ಕುತ್ತಾರ್ನಲ್ಲಿರುವಂತಹ ಕೊರಗತನಿಯ ಕ್ಷೇತ್ರಕ್ಕೆ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸೋದ್ರಿಂದ ಮೂಲಸೌಕರ್ಯ ಕಲ್ಪಿಸುವಂಥದ್ದು ನಮ್ಮ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಇಲ್ಲಿನ ರಸ್ತೆ ಅಭಿವೃದ್ಧಿ ಅಗತ್ಯವಾಗಿದ್ದು, ಸ್ಥಳೀಯರು ಜಾಗ ಬಿಟ್ಟುಕೊಟ್ಟರೆ ಕಾಮಗಾರಿಗೆ 3.5 ಕೋಟಿ ಅನುದಾನ ಮೀಸಲಿಡಲಾಗಿದೆ ಎಂದು ವಿಧಾನಸಭಾಧ್ಯಕ್ಷ ಯು.ಟಿ. ಖಾದರ್ ತಿಳಿಸಿದರು. ಮುನ್ನೂರು ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶನಿವಾರ ಕುತ್ತಾರು ಕೊರಗತನಿಯ ಆದಿಸ್ಥಳದ ಬಳಿ ಸಾಂಕೇತಿಕವಾಗಿ ಚಾಲನೆ ನೀಡಿ ಮಾತನಾಡಿದರು.
ಮುನ್ನೂರು ಗ್ರಾಮ ಅತ್ಯಂತ ಅಭಿವೃದ್ಧಿ ಹೊಂದಿದ ಪ್ರದೇಶವಾಗಿದೆ. ಈ ಒಂದು ಪ್ರದೇಶದಲ್ಲಿ ಇತಿಹಾಸ ಪ್ರಸಿದ್ಧವಾದ ಕೊರಗಜ್ಜ ಕ್ಷೇತ್ರ, ಅದೇ ರಾಣಿಪುರ ಚರ್ಚ್ ಇರಲಿ, ಇದಕ್ಕೆ ಬರುವಂಥ ಅಮ್ಮಮಗರ ದರ್ಗಾ ಇರಲಿ, ಇನ್ನು ಎಲ್ಲ ಸಂತೋಷ್ ನಗರ ಮತ್ತು ಮದನ್ ನಗರ, ಅದೇ ರೀತಿ ಮೆಡಿಕಲ್ ಎಲ್ಲ ಧಾರ್ಮಿಕ ಕ್ಷೇತ್ರಗಳು ಕೂಡ ಇವತ್ತು ಇಲ್ಲಿ ಇರುವಂಥದ್ದು ಅತ್ಯಂತ ಸೌಹಾರ್ದದ ಪ್ರದೇಶವಾಗಿದೆ. ಈಗಾಗಲೇ ಒಂದು ಹಂತದ ಅಭಿವೃದ್ಧಿ ಆಗಿದೆ. ಬಹಳಷ್ಟು ಪ್ರವಾಸಿಗರು ಮತ್ತು ರಾಜ್ಯ ರಾಷ್ಟ್ರ ಜನರು ಇಲ್ಲಿಗೆ ಬರೋ ಸಂದರ್ಭದಲ್ಲಿ ಇದು ಈ ಗ್ರಾಮ ಇನ್ನಷ್ಟು ಉತ್ತಮಪಡಿಸಬೇಕಂತ ಹೇಳಿಕೊಂಡು ಎಲ್ಲ ಲಿಂಕ್ ರಸ್ತೆ ಜೊತೆಯಲ್ಲಿ ಎಲ್ಲ ಜನರ ಅಪೇಕ್ಷೆ ಇದ್ದ ಅದನ್ನು ನಾವು ಇವತ್ತು ಅಭಿವೃದ್ಧಿಪಡಿಸಬೇಕಂತ ಹೇಳಿ ಈಗಾಗಲೇ ಸುಮಾರು 1.5 ಕೋಟಿ ರೂಪಾಯಿ ಅನುದಾನವನ್ನು ಈ ಗ್ರಾಮಕ್ಕೆ ಮೀಸಲಿಟ್ಟಿದ್ದೇವೆ. ಆದ ಕಾರಣ ಒಂದು ಕಡೆ ಸಾಂಕೇತಿಕವಾಗಿ ಈ ಒಂದು ಸ್ಪರಿತವಾದ ಸ್ಥಳದಲ್ಲಿ ನಾವು ಇವತ್ತು ಚಾಲನೆ ಕೊಡ್ತಾ ಇದ್ದೇವೆ. ನಮ್ಮ ಜೊತೆ ಈ ಒಂದು ಕೆಲಸಕ್ಕೆ ಸುಮಾರು 55 ಲಕ್ಷ ರೂಪಾಯಿ ಅನುದಾನ ಇಟ್ಟು ಒಂದು ಹಂತದ ಕೆಲಸ ಜೊತೆಯಲ್ಲಿ ಬೇರೆ ಬೇರೆ ಕೆಲಸ ಕಾಮಗಾರಿಗಳು ಇವತ್ತು ಪ್ರಾರಂಭ ಆಗಲಿಕ್ಕಿದೆ. ಹಾಗೆ ನಾವು ಕುತ್ತಾರಿಂದ ಒಳಗೆ ಬರುವಂಥ ರಸ್ತೆಗೆ ಈಗಾಗಲೇ ಅಗಲೀಕರಣ ಪ್ರಯತ್ನ ನಡೀತಾ ಇದೆ. ನಾವೆಲ್ಲ ಸ್ಥಳ ಕೇಳ್ತಾ ಇದ್ದೇವೆ. ಅದು ಸ್ಥಳಾವಕಾಶ ಸಿಕ್ಕಿದ ತಕ್ಷಣ ಸುಮಾರು 3.5 ಕೋಟಿ ರೂಪಾಯಲ್ಲಿ ನಮ್ಮ ಕುತ್ತಾರ್ ಜಂಕ್ಷನಿಂದ ಈ ಕೊರಗಜ್ಜೆ ಜಂಕ್ಷನ್ವರೆಗೆ, ಸುಭಾಷ್ ಜಂಕ್ಷನ್ವರೆಗೆ 3.5 ಕೋಟಿ ಅನುದಾನ ಬಿಡುಗಡೆ ರೆಡಿ ಇದೆ. ಸ್ಥಳೀಯ ಸ್ಥಳಾವಕಾಶ ಕೊಟ್ಟರೆ ಅದನ್ನು ಅಗಲೀಕರಣಗೊಳಿಸಿ ಅದನ್ನು ಉತ್ತಮವಾದ, ಯಾಕೆ ಈ ಒಂದು ಕ್ಷೇತ್ರಕ್ಕೆ ವಿಶ್ವದ ಎಲ್ಲ ಕಡೆಯಿಂದ ಬರ್ತಾರೆ. ಬರುವಾಗ ಬೇಕಾದ ಸವಲತ್ತುಗಳು ಇಲ್ಲಿ ಸಂಚರಿಸುವ ವ್ಯವಸ್ಥೆ ಮಾಡೋದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಅದಕ್ಕೆ ಅದು ಅಭಿವೃದ್ಧಿ ಪ್ರಾರಂಭ ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಪಡಿಸ್ತೇವೆ.
ಈ ಸಂದರ್ಭ ಮುನ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೆಹನಾ ಬಾನು, ಪಂಚಂದಾಯ ಬಂಟ ವೈದ್ಯನಾಥ ಟ್ರಸ್ಟ್ ಉಪಾಧ್ಯಕ್ಷ ಮಹಬಲ್ ಹೆಗ್ಡೆ ದೆಬ್ಬೇಲಿ, ಪಂಚಾಯತ್ ಉಪಾಧ್ಯಕ್ಷ ಮಹಬಲ್ ಟಿ ದೆಪ್ಪಲಿಮಾರು, ದೈವಪಾತ್ರಿ ಮಾಹಿಲಾ ರಾಣಿಪುರ, ಪಂಚಾಯತ್ ಸದಸ್ಯರುಗಳಾದ ಮುಸ್ತಾಫಾ, ಮಾಜಿ ಅಧ್ಯಕ್ಷ ವಿಲ್ಫ್ರೆಡ್ ಡಿಸೋಜ, ನವೀನ್ ಡಿಸೋಜ, ಸೀರಜ್ ಮದನಿನಗರ, ಹಸನಬ್ಬ ಸಂತೋಷ್ ನಗರ, ಪುಷ್ಪಾ ಅಂಚನ್, ಅಭಿವೃದ್ಧಿ ಅಧಿಕಾರಿ ಶ್ರೀಕಾಂತ್ ಸಿಂಪಿಗೇರ, ಭಾಸ್ಕರ್ ಕುತ್ತಾರು, ದೇವಿಪ್ರಸಾದ್ ಶೆಟ್ಟಿ, ಮಾಜಿ ಅಧ್ಯಕ್ಷೆ ವಿಶಾಲಾಕ್ಷಿ, ಗುತ್ತಿಗೆದಾರ ಅಬ್ದುಲ್ ರೆಹಮಾನ್ ಸ್ಥಳೀಯರು ಈ ಸಂದರ್ಭ ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.